ಈಗ ಅವ್ರಿಗೆ ನಾನು ಆ ಥರ ಲೆಟರ್ ನಿಮ್ಗೆ ಕೊಟ್ಟಿಲ್ಲ, ಅವಕಾಶ ಇಲ್ಲ ಅಂತ ಊರಲ್ಲಿ ಹೇಳಿದ್ದೀನಿ. ಈಗ ಅವ್ರಿಗೆ ಬಾಯಲ್ಲಿ ಹೇಳಿದೆ. ಈ ಪತ್ರ ಬರೆದವ್ರಿಗೆ ಆ ಮುಂದೆ ಪರಿಣಾಮ ಏನಾಗ್ತದೆ ನೋಡ್ಕೊಂಡು ಮುಂದುವರಿಯೋಣ.
ಗಜಾಂಗ ಕಂಪನಿ ಕಂಡಕ್ಟರ್ಗಳು ತೋಳೆ ಏರಿಸ್ತಾರೆ, ಪುಡಿ ಪುಡಿನೇ ಮಾಡ್ಬಿಡ್ತೀವಿ ನಾವು. ತೋಳೆ ಏರ್ಸ್ಕೊಂಡು ಬರ್ತಾರೆ ಅವರು, ಗಾಡಿ ನಿಲ್ಸಿ ಕರೀತಾರೆ ಬರ್ರಿ ಅಂತ ಹೇಳಿ. ಕರೆದು ಏರ್ಕೊಂಡು ಹೋಗ್ತಾರೆ ಜನನ ಕರೆದು.
ಯಜಮಾನ್ರೆ, ಹುಡುಗರಿಗೆ ನೀವು ಹೇಳಿ ಸುಮ್ಮನೆ ಸಮಾಧಾನ ಮಾಡ್ಬೇಕು, ನೀವು ಹಂಗೆ ಏರು ಹೋಗ್ಬಾರ್ದು.
ಅಲ್ಲ, ಮಾಡಿದ್ದಕ್ಕೆ. ನಮಸ್ತೆ ವೀಕ್ಷಕರೇ, ಇದೀಗ ತಾನೇ ಸಾಗರದ ಸಾರಿಗೆ ಇಲಾಖೆಯ ಎದುರು ಸಾಗರ ಪಟ್ಟಣದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಆಟೋ ಚಾಲಕರು ಮತ್ತು ಮಾಲೀಕರು ತಮಗೆ ಆಗುತ್ತಿರುವ ಸಮಸ್ಯೆಗಳ ಕುರಿತಾಗಿ ಸಾಗರದ ARTO ಅವರ ಗಮನ ಸೆಳೆಯಲು ಇಲ್ಲಿ ಆಗಮಿಸಿದ್ದಾರೆ. ಅವರ ಪ್ರಮುಖವಾದಂಥ ಮುಖ್ಯವಾದಂಥ ಬೇಡಿಕೆ ಏನಪ್ಪ ಅಂತಂದರೆ, ಸಾಗರ ಹೊರವಲಯದಿಂದ ಆಗಮಿಸುತ್ತಿರುವಂತಹ ಕೆಲವು ಖಾಸಗಿ ಬಸ್ಸುಗಳು ಮತ್ತು ಸರ್ಕಾರಿ ಬಸ್ಸುಗಳು ಪ್ರಯಾಣಿಕರನ್ನು ಅವರು ಪ್ರಯಾಣಿಕರನ್ನು ಅವರು ಕರ್ಕೊಂಡು ಹೋಗ್ತಿದ್ದಾರೆ ಅಂತ. ಹಾಗಾಗಿ ಲಕ್ಷಾಂತರ ರೂಪಾಯಿ ಹಣ ಕೊಟ್ಟು ನಾವು ಆಟೋವನ್ನು ಖರೀದಿ ಮಾಡಿ ಈ ರೀತಿ ಮಾಡಿದರೆ ನಮ್ಮ ಹೊಟ್ಟೆ ಮೇಲೆ ಇವರು ಹೊಡಿತಾ ಇದ್ದಾರೆ ಅನ್ನುವ ಕಾರಣಕ್ಕಾಗಿ RTO ಕಚೇರಿಗೆ ಬಂದು ಇರುವ ಕಾನೂನು ಏನು ಅನ್ನೋದರ ಬಗ್ಗೆ ಕೇಳ್ತಾ ಇದ್ದಾರೆ. ಆ ಒಟ್ಟು 4ರಿಂದ 5 ಸಂಘಟನೆಗಳ ಪ್ರಮುಖರು ಇಲ್ಲಿ ಆಗಮಿಸಿದ್ದಾರೆ ಅಂತ ಮಾಹಿತಿ ಬಂದಿದೆ. ಈಗ ಅದರ ಪ್ರಮುಖರಾದಂಥ ಅವರ ಸಂಘದ ಸ್ಟಾರ್ ಆಟೋ ಇವರ ಚಾಲಕರ ಮಾಲೀಕ ಸಂಘದ ಅಧ್ಯಕ್ಷರು ಮಾಡ್ತಾರೆ. ಸರ್, ನಿಮ್ಮ ಹೆಸರು?
ಪರ್ವೇಜ್ ಅಹಮದ್.
ಪರ್ವೇಜ್ ಅಹಮದ್, ಏನು ಹೇಳಿ, ಏನು ಕಾರಣ ಬಂದಿರೋದು?
ಬಸ್ಸು ಆಟೋ ಸ್ಟ್ಯಾಂಡಿಂದ ಬರೋ ಬಸ್ಸು, ಶಿವಮೊಗ್ಗದಿಂದ ಬರೋ ಬಸ್ಸು, ಸಾಗರ ಸೊರಬದಿಂದ ಬರೋ ಬಸ್ಸು, ಜೋಗದಿಂದ ಬರೋ ಬಸ್ಸು ಎಲ್ಲ ಅಲ್ಲಿಂದ ಸೀಟ್ ಪಿಕಪ್ ಮಾಡ್ತಾ ಇದಾರೆ ಅಂತ ನಾವು ಇದು ಮಾಡಿ ಇಲ್ಲಿ RTO ಆಫೀಸಿಗೆ ಬಂದಿದ್ದೀವಿ. ಮತ್ತೆ ಪರ್ಮಿಟ್ ಜಾಸ್ತಿ ಆಗ್ಬಿಟ್ಟಾವೆ, ಪರ್ಮಿಟ್ ಬಂದ್ ಮಾಡೋಕೆ ಕೂಡ ಇದು ಮಾಡ್ಬೇಕಂತ ಬಂದಿದ್ದೀವಿ.
ಹಾಂ, ಹಮ್ಜಾ ಅವರೇ, ಈಗ ವಾಸ್ತವದಲ್ಲಿ ಏನು ಸಮಸ್ಯೆ ಆಗ್ತಿದೆ? ಈಗ ಈ ಥರದ ಒಂದು ಬಸ್ನವರು ಪ್ಯಾಸೆಂಜರನ್ನು ತುಂಬ್ಕೊಂಡು ಬರ್ತಾರೆ, ಊರಿನ ಹೊಲವಲಯದಿಂದ ಹೊರವಲಯದಿಂದ ತುಂಬ್ಕೊಂಡು ಬರ್ತಾರೆ, ಏನು ಸಮಸ್ಯೆ ಆಗ್ತಿದೆ?
ಹೇಳಿ ಸರ್.
ಸರ್, ಈಗ ಇಲ್ಲಿಂದ ಹೋಗೋ ಬಸ್ಸಿಗೆ ಸೀಟ್ ಹಾಕೊಂಡು ಹೋದ್ರೆ ಅದ್ರ ಬಗ್ಗೆ ನಮ್ದು ಯಾವ್ದು ಅಬ್ಜೆಕ್ಷನ್ ಇರೋದಿಲ್ಲ. ಹೊರಗಡೆಯಿಂದ ಬರ್ತಕ್ಕಂಥ ಅಂದ್ರೆ ನಮಗೆ 10 ಕಿಲೋಮೀಟರ್ ಪರ್ಮಿಟ್ ಕೊಟ್ಟಿದ್ದಾರೆ. ಪರ್ಮಿಟ್ ಇರೋದೇ 10 ಕಿಲೋಮೀಟರ್ ಒಳಗೆ ಹೋಗ್ಬೇಕು ಅಂತೇಳಿ. ಈ ಬಸ್ನವ್ರು, ಲೈನ್ ಬಸ್ನವ್ರು ಏನ್ ಮಾಡ್ತಿದ್ದಾರೆ, ಈ ಕಡೆ ಸೊರಬದಿಂದ ಬರೋ ಬಸ್ನವರು ಈ ಸಾಮಿಲ್ ಇದೆಯಲ್ಲ, ಸಾಮಿಲಿಂದ ಇರುವಂತ ಈಗ ಸಿಟಿಗೆ ಬರೋಂಥವ್ರನ್ನೆಲ್ಲ ಹಚ್ಕೊಂಡ್ ಬರ್ತಾರೆ. ಹೊಸನಗರದಿಂದ ಬರೋಂಥವ್ರು ರಾಮನಗರದಲ್ಲಿ ಇರುವಂತ ಹಚ್ಕೊಂಡ್ ಬರ್ತಾರೆ. ಸೊರಬದಿಂದ ಇಲ್ಲಿ ಐಬಿಯಿಂದ ಬರೋ ಐಬಿಯಿಂದ ಎಲ್ಲ ಪಿಕಪ್ ಮಾಡ್ಕೊಂಡ್ ಬರ್ತಾರೆ. ಈ ರೀತಿ ಮಾಡಿ ಆಟೋದವ್ರು ಈಗಾಗಲೇ ಸುಮಾರು ಒಂದು 800ರಿಂದ 1000 ಆಟೋ ಈಗ ಪರ್ಮಿಟ್ ಇರುವಂತ ಆಟೋಗಳಿದಾವೆ. ನಮ್ಮ ಜೀವನ ಬಹಳ ಕಷ್ಟ ಆಗಿದೆ. ನಾವು ಹೋಗಿ ಕೇಳಿದ್ರೆ ಅವ್ರು ಯಾರ್ದು RTOದಿಂದ ಒಂದು ಪರ್ಮಿಷನ್ ಲೆಟರ್ ತೋರಿಸಿದ್ರು ನಮಗೆ. ಅದಿಟ್ಕೊಂಡು ಅಲ್ಲ, ನಮ್ಗೆ ಕೊಟ್ಟಾರೆ ಅಂತ ಅವರು. ಒಂದ್ ನಿಮಿಷ, ನಾನು ಹೇಳ್ತೀನಿ.
ಪರ್ಮಿಷನ್ ಕೊಟ್ಟಿದ್ದಾರೆ. ಅದು ನಮ್ ಬಂದು ಪರ್ಮಿಷನ್ ಕೊಟ್ಟಿದ್ದಾರೆ, ಅದನ್ನ ಇಟ್ಕೊಂಡು ನಾವಿಲ್ಲಿ ಮತ್ತೆ ತೋರಿಸಾಗ RTO ಹೇಳಿದ್ರು ಇದು ಪರ್ಮಿಷನ್ ಅಲ್ಲ, ಇದು ನಾವು ಅವ್ರಿಗೆ ಈ ರೀತಿ ಮಾಡಿದ್ದಲ್ಲ, ನೀವು ಆಗದೆ ಇರೋ ಪೇಷಂಟ್ಗಳೇನಾದ್ರು ಇದ್ರೆ ನೀವು ಅಂತಲ್ಲಿ ಇಳಿಸಿ ಅಂತ ಹೇಳ್ಬಿಟ್ಟು ಮಾಡಿರೋದು ಅನ್ನೋ ವಿಚಾರನ ನಮಗೀಗ RTO ಆಫೀಸಲ್ಲಿ RTO ತಿಳಿಸಿದ್ದಾರೆ ವಿಚಾರ. ಈಗ ನಾವು ಅದಕ್ಕೆ ಏನ್ ಮಾಡ್ತಿದೀವಿ ಅಂತ ಹೇಳಿದ್ರೆ, ಈಗ ಬಂದು RTO ಹತ್ರ ನಾವು ಹೇಳಿದೀವಿ, ಸರ್ ನೋಡಿ ನಮ್ಗೆ ಈ ರೀತಿ ತೊಂದರೆ ಆಗ್ತಿದೆ, ನಮ್ಮ ತೊಂದರೆನ ಬಗೆಹರಿಸ್ಕೊಡಿ, ಇಲ್ಲ ಅಂತ ಹೇಳಿದ್ರೆ ಮುಂದೆ ನಾವು ಇಲ್ಲಿ ಉಗ್ರ ಹೋರಾಟ ಅಂದ್ರೆ ಪ್ರತಿಯೊಂದು ಆಟೋ ತಂದು RTO ಆಫೀಸಲ್ಲಿ ಇಟ್ಟು ಉಗ್ರ ಹೋರಾಟ ಮಾಡ್ಬೇಕು ಅನ್ನೋದ್ರ ಬಗ್ಗೆ ತೀರ್ಮಾನ ಮಾಡಿದೀವಿ. ಅದಕ್ಕೆ ಅವ್ರು ಅವಕಾಶ ಕೊಡೋದಿಲ್ಲ, ನಾವು ಅವರಿಗೆ ತಿಳಿಸ್ತೀವಿ, ನಿಮಗೂ ಮಾಹಿತಿ ಕೊಡ್ತೀವಿ, ಇಬ್ಬರನ್ನು ಕರೆಸ್ಬಿಟ್ಟು ತೀರ್ಮಾನ ಮಾಡ್ತೀವಿ ಅನ್ನೋದು ನಮಗೊಂದು ವಿಚಾರ ತಿಳಿಸಿದ್ದಾರೆ.
ಅಲ್ಲ, ಈಗ ಉದಾಹರಣೆಗೆ ಈಗ ಇಕ್ಕೇರಿ, ಇಲ್ಲಿ ಕೇಳಿ, ಇಕ್ಕೇರಿ, ಕೌತಿ ಇವೆಲ್ಲ 4-5 ಕಿಲೋಮೀಟರ್ ದೂರದಲ್ಲಿ ಇದ್ದಾವೆ. ನೀವೇನು ಅಲ್ಲೇನು ಇರೋದಿಲ್ಲ ನೀವು, ಇಲ್ವಲ್ವಾ? ಇಲ್ವಲ್ಲ. ನಿಮ್ಗೆ ಏನಪ್ಪ ಅಂತಂದ್ರೆ ಸಾಗರ ಪಟ್ಟಣ ವ್ಯಾಪ್ತಿಯಲ್ಲಿ ಎಲ್ಲೆಲ್ಲಿ ಆಟೋಗಳು ನಿಲ್ತವೆ ಅಲ್ಲಿಂದ ಮಾಡಬಾರ್ದು ಅಂತ ನೀವು ಹೇಳ್ತಿರೋದಲ್ವಾ? ಏನ್ ಸಮಸ್ಯೆ ಆಗ್ತದೆ ಹೇಳ್ರಿ ಆಟೋ ಡ್ರೈವರ್?
ಆಟೋದರಿಗೆ ಹೇಳ್ತೀನಿ ನೋಡಿ ಸರ್, 100 ರೂಪಾಯಿ ಟೋಟಲ್ ಆಗಲ್ಲ ಅಲ್ಲಿ ದಿನ, ಆಯ್ತಾ? ಎಲ್ಲ ಬಂದರೆ 1 ಕಿಲೋಮೀಟರ್ ಒಳಗೆ ಇವರು ಬಸ್ನವರೆಲ್ಲ ಹಾಕೊಂಡು ಹೋದ್ರೆ ನಾವು ಎಲ್ಲಿ ಹೋಗ್ಬೇಕು? ಈಗ ಓಪನ್ ಪರ್ಮಿಟ್ ಬೇರೆ ಮಾಡಿಟ್ಟಿದ್ದಾರೆ, ಹೌದಾ?
ಈಗ ಅದನ್ನೆಲ್ಲ ಹೇಳಿದ್ದಾರೆ. ನಿಜವಾದ ನಿಮ್ಮ ಬೇಡಿಕೆ ಏನೀಗ?
ನಮಗೆ ಸೀಟ್ ಹಾಕ್ಬಾರ್ದು.
ಎಲ್ಲಿಂದ ಹಾಕ್ಬಾರ್ದು?
IB ಇಂದ, IB, sir ಸಾಮಿಲು, ಆಮೇಲೆ KSRTC, ಆಮೇಲೆ ಸಿಟಿ ಒಳಗೆ ನಮ್ಗೆ ನಾವು ಹೋಗೋ ಗಾಡಿಗೆ ಏನೋ ತೊಂದರೆ ಮಾಡಲಿಲ್ಲ. ಸಿಟಿ ಒಳಗೆ ಎಂಟ್ರಿ ಆದ್ಮೇಲೆ ಅವ್ರು ಹಾಕಂಗಿಲ್ಲ.
ಸರ್ ಒಂದ್ ನಿಮಿಷ, ನಮ್ಮ ಆಟೋ ಚಾಲಕರು ಇದೆ TVS showroom ಹತ್ರ ನಮ್ಮ ಯೂನಿಯನ್ ಇಂದ ಆಟೋ ಚಾಲಕರೆಲ್ಲ ಕೇಳಕ್ ಹೋದಾಗ ಡ್ರೈವರ್ ಕಂಡಕ್ಟರ್ ಗುಂಡಾಗಿರಿ ಸತ ಮಾಡಿದ್ದಾರೆ, ಹೊಡಿಯಕ್ಕೂ ಸತ ಬಂದಿದ್ದಾರೆ. ಇದು ನಾವು ಎಷ್ಟು ದಿವಸ ಸಹಿಸಬೇಕು? ನಮ್ಗೆ ಸಹಿಸ್ಕೊಳಕ್ ಆಗ್ತಾ ಇಲ್ಲ ಇದು. ಹಾಗಾಗಿ ನಾವು RTO ಆಫೀಸಿಗೆ ಬಂದು ಕಂಪ್ಲೇಂಟ್ ಮಾಡಿದ್ದೀವಿ.
ಅವರು ಲೈನ್ ಪರ್ಮಿಟ್ ಇರೋದು ಅವರಿಗೆ, ಸಾಗರ ಶಿವಮೊಗ್ಗ ಲೈನ್ ಪರ್ಮಿಟ್ ಇರೋದು. ಅವ್ರು ಹೊಡಿತಾ ಇರೋದು ಸಿಟಿ ಪರ್ಮಿಟ್. ಸಿಟಿ ಪರ್ಮಿಟ್ ಏನ್ ಕೊಡ್ತಾರೆ ಬಸ್ಸಿಗೆ, ಸಿಟಿ ಪರ್ಮಿಟ್ ಲೆಕ್ಕದಲ್ಲಿ ಓಡಿಸ್ತಾ ಇದಾರೆ. ಅವ್ರಿಗೆ ಸಿಟಿ ಪರ್ಮಿಟ್ ರೈಟ್ಸ್ ಅಲ್ಲ. ಸಿಟಿ ಪರ್ಮಿಟ್ ಇರೋದು 10 ಕಿಲೋಮೀಟರ್ ಒಳಗೆ ನಮಗೆ. ನಾವು 5-6 ಕಿಲೋಮೀಟರ್ ಇಂದ ನಾವು ಹೋಗ್ತಾ ಇಲ್ಲ. ನಾವಿರೋದು ಇಲ್ಲಿ ಸಾಗರ ಸರೌಂಡಿಂಗ್ ಅಲ್ಲಿ 2ರಿಂದ 3 ಕಿಲೋಮೀಟರ್ ಒಳಗಡೆ ಇರ್ತೀವಿ ನಾವು. ಸರ್ಕಲ್ ಒಂದು ರೌಂಡ್ ಸರ್ಕಲ್ ಒಂದು 3 ಕಿಲೋಮೀಟರ್ ಮ್ಯಾಕ್ಸಿಮಮ್. ಅದ್ರ ಒಳಗಡೆ ಹಾಕ್ಬಾರ್ದು ಅಂತ ಹೇಳ್ತಾ ಇರೋದು. ಈಗ 4-5 ಕಿಲೋಮೀಟರ್ ದೂರದಲ್ಲಿ ಕೌತಿ ಇದೆ, ಆಮೇಲೆ ಒಂದು 10 ಕಿಲೋಮೀಟರ್ ದೂರದಲ್ಲಿ ಉಳ್ಳೂರು ಇದೆ, ಬಳಸಗೋಡು ಇದೆ, ಅಲ್ಲಿಂದ ಎಲ್ಲ ಅವ್ರು ಹಾಕೊಂಡ್ಬರ್ಲಿ, ಅದೇನೂ ಇಲ್ಲ. ಬಸವನಹೊಳೆಯಿಂದ ಈಚೆ ಈ ಕಡೆ ಯಾವ್ದು ವರದಳ್ಳಿ ಅಲ್ಲಿಂದ ಆಮೇಲೆ ಈ ಕಡೆ SN ನಗರ ಇದರಿಂದ ಅಷ್ಟೇ ಸರೌಂಡಿಂಗ್.
ಸಾಗರ ಎಂಟ್ರಿ ಹಾಕಂಗಿಲ್ಲ.
ಆಮೇಲೆ ನ್ಯೂ ಸಾಗರ್ ಸಾಮಿಲ್ ಹತ್ರನು ಹಾಕ್ತಾ ಇದ್ದಾರೆ. ಅಲ್ಲಿಂದ ಅಷ್ಟೇ, ಅಲ್ಲಿಂದಾನೆ ಆಟೋ ಸ್ಟ್ಯಾಂಡ್ ಸ್ಟಾರ್ಟಿಂಗ್ ಇರೋದು. ಸ್ಟಾರ್ಟಿಂಗ್ ಆಟೋ ಸ್ಟ್ಯಾಂಡ್ ಏನಿದೆ, ಸ್ಟಾರ್ಟಿಂಗ್ ಆಟೋ ಸ್ಟ್ಯಾಂಡ್ ಏನಿದೆ ಅಲ್ಲಿ ಹಾಕ್ಬಾರ್ದು ಅಂತ ನಾವು ಹೇಳ್ತಾ ಇರೋದು. ಅವ್ರು ಅದರಿಂದ ಹಿಂದೆ 5 ಕಿಲೋಮೀಟರ್ ಹಿಂದೆ ಹಾಕ್ಲಿ, 5 ಕಿಲೋಮೀಟರ್ ಹಿಂದೆ ಯಾವುದೇ ರೀತಿ ಆಟೋ ಸ್ಟ್ಯಾಂಡ್ ಇಲ್ಲ. 3 ಕಿಲೋಮೀಟರ್ ಸಿಟಿಗೆ ಏನಿದೆ 3 ಕಿಲೋಮೀಟರ್ ಅಷ್ಟರೊಳಗೆ ಮಾತ್ರ ಇರೋದು. ಆಮೇಲೆ ಬೆಳಗ್ಗೆನೂ ಅಷ್ಟೇ, ಸಿಗಂದೂರು ಅವ್ರಿಗೆ ಇರೋದು ಯಾವುದೋ ಪರ್ಮಿಟ್, ಬೆಳಗ್ಗೆ 6 ಗಂಟೆಗೆ ತಗೊಬಂದು ರೈಲ್ವೆ ಸ್ಟೇಷನ್ ಹತ್ರ ಯಾವುದಾದ್ರು
ಐದು ಆರು ಬಸ್.
ಗೌರ್ಮೆಂಟ್ ಹಾಸ್ಪಿಟಲ್ ಸೀಟ್ ಹಾಕ್ತಾರೆ, ಸಿಗಂದೂರಿಗೆ ಸೀಟ್ ಹಾಕ್ತಾರೆ. ಅವರಿಗೆ ಪರ್ಮಿಟೇ ಇಲ್ಲ, ಸಿಗಂದೂರು ಲೈನ್ ಪರ್ಮಿಟೇ ಇಲ್ಲ. ಹೋಗ್ತಾ ಇರೋದು ಶಿವಮೊಗ್ಗ ಸಾಗರ ಪರ್ಮಿಟ್. ಆ ಪರ್ಮಿಟಲ್ಲಿ ಅದು ಹೊಡಿತಾ ಇದ್ದಾರೆ. ಅದಕ್ಕೆಲ್ಲ ಅವರಿಗೆ ಹಕ್ಕಿದೆಯಾ ಹೊಡಿಲಿಕ್ಕೆ ಅನ್ನೋದನ್ನ ನಾವು ಇಲ್ಲಿ ಕೇಳಕ್ ಬಂದಿದ್ದೀವಿ. ನಮಗೆ ಸಹಕರಿಸಿದ್ದಾರೆ, RTO ಅವರು ನಮಗೆ ಸಹಕರಿಸಿದ್ದಾರೆ. ಮುಂದೆ ಏನಾಗುತ್ತೆ ಅಂತ ನೋಡಬೇಕು. ಹಂಗೆ ಹಾಗೊಂದು ವೇಳೆ ಆಗ್ಲಿಲ್ಲ ಅಂದ್ರೆ ಇಲ್ಲಿ ಉಗ್ರ ಹೋರಾಟ ಮಾಡ್ಬೇಕಾಗತ್ತೆ. ಸಾಗರದಲ್ಲಿ ಎಷ್ಟು ಗಾಡಿ ಇದೆ, ಅಷ್ಟು ಗಾಡಿನೂ RTO office ಒಳಗಡೆ ತಂದು ನಿಲ್ಲಿಸಿ ಉಗ್ರ ಹೋರಾಟ ಮಾಡ್ಬೇಕಾಗತ್ತೆ.
ಕಿಲೋಮೀಟರ್ ನಮಗೆ ಪರ್ಮಿಟ್ ಕೊಟ್ಟಿದ್ಮೇಲೆ ಅವ್ರು ಹಾಕಂಗಿಲ್ಲ sir ಅವರು.
ಸ್ನೇಹಿತರೆ, ಈಗಾಗಲೇ ಆಟೋ ಚಾಲಕರು ಮತ್ತು ಮಾಲೀಕರು ಹೇಳುವಂಥ ಪ್ರಶ್ನೆ, ಎತ್ತುತ್ತಿರುವ ಬೇಡಿಕೆ ಅತ್ಯಂತ ವೈಜ್ಞಾನಿಕವಾಗಿದೆ. ಯಾಕಂತಂದರೆ ಅವ್ರು ಹೇಳುತ್ತಿರುವುದು ಹೋಗುವಾಗ ನೀವು ಕರ್ಕೊಂಡು ಹೋಗಿ, ಆದರೆ ಸಾಗರ ಪಟ್ಟಣದ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಎಲ್ಲೆಲ್ಲಿ ಆಟೋಗಳು ನಿಲ್ದಾಣಗಳಿದ್ದಾವೆ, ಎಲ್ಲೋ ಆಟೋಗಳು ನಿಲ್ತವೆ, ಅಲ್ಲಿ ನೀವು ಯಾವುದೇ ಕಾರಣಕ್ಕೂ ಬಸ್ನವರು ಸೀಟನ್ನು ಹಾಕಬೇಡಿ ಅಂತ ಹೇಳುವುದು ಕೂಡ ಅದು ಸರಿ ಇದೆ. ಈ ಒಂದು ವಿಷಯವನ್ನು ಇವರು ಈಗಾಗಲೇ ಸಾಗರದ ARTO ಕಚೇರಿಗೆ ಬಂದು, ಗುಂಪಾಗಿ ಬಂದು, ಸಂಘಟನಾತ್ಮಕ ಬಂದು ಇವರು ಬಂದು ಬೇಡಿಕೆಯನ್ನು ಇಟ್ಟಿದ್ದಾರೆ. ಅದಕ್ಕೆ ಸಕಾರಾತ್ಮಕವಾಗಿ ARTO ಅವರು ಸ್ಪಂದಿಸ್ತಾರೆ ಅಂತ ಇವರು ಈಗಾಗಲೇ ಹೇಳ್ತಿದ್ದಾರೆ. ಇವರ ಸಮಸ್ಯೆ ಬೇಗ ಬಗೆಹರಿಯಲಿ ಮತ್ತು ಸೌಹಾರ್ದವಾಗಿ ಬಗೆಹರಿಯಲಿ ಅಂತ ಚಾರ್ವಾಕ ಸುದ್ದಿವಾಹಿನಿ ಬಯಸ್ತದೆ. ನಾನು ಚಾರ್ವಾಕ ರಾಘವೇಂದ್ರ, ಪ್ರಧಾನ ಸಂಪಾದಕ, ಚಾರ್ವಾಕ ಸುದ್ದಿವಾಹಿನಿ. ನಮಸ್ತೆ.